ಹಾಯ್ ಹಲೋ ನಮಸ್ಕಾರ, welcome back to Gaganadnkannadathi YouTube channel. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ವಿಡಿಯೋ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಕೊಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಬ್ಲಾಗಲ್ಲಿ ನೀವು ಏನು ನೋಡ್ಬೋದು ಅಂತಂದರೆ, ನಾನು ಇವತ್ತು ಯಾವ ರೀತಿ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿದೆ, ಹಾಗೆ ಏನು ತಿಂಡಿ ಮಾಡಿದೆ, ಯಾವ ರೀತಿ ಇತ್ತು ಅನ್ನೋದು ಪೂರ್ತಿ ವಿಡಿಯೋ ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಮತ್ತೊಮ್ಮೆ welcome back to my channel. ಇವತ್ತು ಟಿಫನ್ ಚಪಾತಿ ಮಾಡೋಣ ಅಂದ್ಕೊಂಡು ಚಪಾತಿ ಎಲ್ಲ ಕಲಸಿಟ್ಟಿದ್ದೆ ಮುಂಚೆನೇ. ಒಂದು ಟೆನ್ ಮಿನಿಟ್ಸ್ ನೆನೆಯೋ ಥರ, ಇಲ್ಲಾಂದ್ರೆ ಹಾಫ್ ಆನ್ ಅವರ್ ಆದರೆ ನೆನೆಯೋ ಥರ ನಾನು ಕಲಸಿಟ್ಟು ಮುಂಚೆ ಇವಾಗ ಮತ್ತೆ ನಾದ್ಕೊತಾ ಇದ್ದೀನಿ. ನಾದಷ್ಟು ತುಂಬ ಚೆನ್ನಾಗಿ ಬರುತ್ತೆ ಚಪಾತಿ, ಮೃದುವಾಗಿ ಬರುತ್ತೆ. ತಿಂಡಿ ರೆಡಿ ಮಾಡೋ ಅಷ್ಟೊತ್ತು ಕಾಲೇ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ. ಅದೇನು ಹಾಕಿಲ್ಲ, ಬ್ಲಾಗಿಗೇನು ಶೇರ್ ಮಾಡಿಲ್ಲ. ಜಸ್ಟ್ ನಾನು ಟಿಫನ್ ರೆಡಿ ಮಾಡಿ ಹಾಗೆ ಮನೇದು ಒಂದು ಸ್ವಲ್ಪ ನಂದು ಕಾಸ್ಮೆಟಿಕ್ಸ್ ಏನೇನೋ ಇತ್ತು ಅದೆಲ್ಲ ಕ್ಲೀನ್ ಮಾಡ್ಕೊಳೋಣ ಅಂದ್ಕೊಂಡು ಟಿಫನ್ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟ್ ಇವ್ರನ್ನೆಲ್ಲ ಕಳಿಸ್ಬಿಟ್ಟು ಆಮೇಲಿಂದ ನಾನು ಪ್ರಿಪೇರ್ ಮಾಡೋಣ, ಎಲ್ಲ ರೆಡಿ ಮಾಡೋಣ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಚಪಾತಿ ಏನೋ ರೆಡಿ ಆಯಿತು. ಹಾಗೆ ಸುಟ್ಬಿಟ್ಟು ನನ್ನ ತಮ್ಮಂಗೂ ಅಮ್ಮಂಗೂ ಹಾಕ್ಕೊಟ್ಟೆ. ಚಪಾತಿಗೆ ಏನು ಮಾಡಿದ್ದೆ ಅಂದರೆ ಮೊಸಪ್ಪಿತ್ತು, ಮೊಸಪ್ಪಿಗೆ ಚಪಾತಿ ಮಾಡಿದ್ದೆ. ಬೇಗ ಆಗಲಿ, ಬೇರೆ ಕೆಲಸ ಇತ್ತಲ್ಲ ಅಂತ ಅದಕ್ಕೆ ಚಪಾತಿ ಹಿಟ್ಟಿದ್ದೆಲ್ಲ ಬಿದ್ದಿತ್ತು ಹಿಟ್ಟೆಲ್ಲ, ಅದೆಲ್ಲ ಕ್ಲೀನ್ ಮಾಡಿ ಟೈಲ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗಿದ್ರೆ ತಿರ್ಗಾ ಎಲ್ಲ ಟೈಲ್ಸೆಲ್ಲ ಹಾಳಾಗುತ್ತೆ. ಮಾಡಿದ ಕೆಲಸ ಆವಾಗಲೇ ಕ್ಲೀನಾಗಿ ಮಾಡ್ಕೊಬಿಟ್ರೆ ನಮಗೂ ಟೈಮ್ ಸೇವ್ ಆಗುತ್ತೆ. ಅದು ಚಪಾತಿನೂ ಆಯಿತು, ಚಪಾತಿ ಮಾಡಿದ್ದೆಲ್ಲ ಕ್ಲೀನು ಆಯಿತು. ನಾನು ಸ್ವಲ್ಪ ಟಿಫನ್ ಮಾಡಬೇಕಿತ್ತು, ಎರಡು ಚಪಾತಿ ಹಾಕ್ಕೊಂಡು ಹಾಗೆ ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂದ್ಬಿಟ್ಟು ತಿಂಡಿದ್ದಾಯಿತು. ನೆಕ್ಸ್ಟು ಸ್ಟೆಪ್ ಬಂದು ಇದು ಎಲ್ಲ ಒಂದು ಸ್ವಲ್ಪ ನಂದು ಕಾಸ್ಮೆಟಿಕ್ಸ್ ಅಂತೂ ಓಲೆ ಸರದ್ದೆಲ್ಲ ಇತ್ತು, ಎಲ್ಲ ತುಂಬ್ಕೊಂಬಿಟ್ಟಿದ್ದೆ. ಫಂಕ್ಷನ್ ಮುಗಿಸ್ಕೊಂಬಂದು ಎಲ್ಲ ಅಲ್ಲಲ್ಲೇ ಎಸ್ಬಿಟ್ಟಿದ್ದೆ. ಎಲ್ಲ ಅದಾದರೂ ಬಾಕ್ಸಿಗೆ ಹಾಕೋಣ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ.
ಬರೀ ಬಳೆ ಇದೆ ಇದರಲ್ಲಿ. ನಾನು ಪಾಟ್ ಮಾಡಿದ್ದೆ, ಹಾಕಿಟ್ಬಿಡೋಣ. ಎಷ್ಟೊಂದಿದೆ ಗೊತ್ತಾ? ಇದು ನಂದು ಫೋನ್ ರೀಸೆಂಟಾಗಿ ತೊಗೊಂಡಿದ್ದು ಫೈವ್ ಜಿ. ಯಾವುದು ಇರಿ ಅಂತ ಇಟ್ಕೊಂಡಿದ್ದೀನಿ ಅಷ್ಟೆ. ಹಾಕೊಂಡೇ ಐತೆ ನೋಡಿ ಈ ಥರ ಬಳೆ. ಬೇಕಿದ್ರೆ ಬಳೆ ಇದಕ್ಕೆ ಹಾಕಿರ್ತೀನಿ ಅಷ್ಟೇ. ಕ್ಲಿಪ್ಗಳು ಎಲ್ಲ ಸಪರೇಟ್ ಸಪ್ರೇಟ್ ಆಗ್ಬಿಟ್ಟವೆ. ಬಳೆ ಒಂದು ಸೈಡು, ಓಲೆ ಒಂದು ಸೈಡು, ಕ್ಲಿಪ್ ಒಂದು ಸೈಡು ಎಲ್ಲ ಹಾಕಿಟ್ಬಿಟ್ರೆ ಸರಿ ಹೋಗುತ್ತೆ. ಬೇಕಿಲ್ಲ ಎಲ್ಲ ಮತ್ತೆ ಎಸ್ಬಿಡೋದೆ. ಶೇಡಾಗಿರೋ ಬಳೆಗಳನ್ನೆಲ್ಲ ಬೇರೆ.
ಬೇಕಿದ್ರೆ ಎತ್ತಿಟ್ಕೊಳ್ಳಿ. ನೈನ್ ಪಾಲಿಶ್ ಅಂತೂ ಜಾಸ್ತಿ ತಗೊಳಕ್ಕಾಗಲ್ಲ. ಇದೇ ಓಲೆ ಬಾಕ್ಸ್ ತುಂಬಿಟ್ಕೊಬಿಡಿ. ಇದೇ ಓಲೆ ಬಾಕ್ಸು. ಸರ ಒಂದು ಸೈಡು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಒಂದಕ್ಕೆ ಹಾಕಿಟ್ಕೊಬಿಡ್ಬೇಕು. ಓಲೆಗಳೆಲ್ಲ ಸಪ್ರೇಟ್ ಮಾಡ್ಬಿಡೋಣ. ಜೋಡಿ ಜೋಡಿ ಫಸ್ಟ್ ಎತ್ತಿಟ್ಕೊಬಿಟ್ರೆ ನಮಗೆಲ್ಲ ಈಸಿ ಆಗುತ್ತೆ. ಓಲೆಗಳು ಬೇಕಿದ್ರೆ ಜೋಡಿ ಕಿತ್ತಿಟ್ರೆ ಆಯಿತು. ಸರ ನಾನೇ ಜಾಸ್ತಿ ಅಷ್ಟೇನು ಕಲೆಕ್ಷನ್ ಇಟ್ಟಿಲ್ಲ. ನಾಗವಲ್ಲಿಯಾಗಿ ಬದಲಾವಣೆ. ಅವಳು ಯಾರಲ್ಲ ಸೌಂದರ್ಯ ಗೋವಾ ಮಾಡ್ತಿದ್ರು. ಕ್ಯೂಟ್. ನಾನು ಬ್ಲೂ ಕಲರ್ ಡ್ರೆಸ್ ಹಾಕೊಂಡಿದ್ದಲ್ಲ, ಅದು ಜಾಸ್ತಿ ಜುಮ್ಕ. ಈ ಬಾಕ್ಸ್ಗಳು ಎಲ್ಲಾದರೂ ಚಿಕ್ಕ ಚಿಕ್ಕದು ಈವೆಂಟ್ ಫಂಕ್ಷನ್ ಹೋದಾಗ ಕ್ಯಾರಿ ಮಾಡೋಕೆ ತುಂಬ ಚೆನ್ನಾಗಿ ಸಪ್ರೇಟ್ ಎತ್ತಿಟ್ಕೊಳ್ಳೋಣ. ಅದಕ್ಕೆ ಎಲ್ಲ ಎಷ್ಟು ಇಟ್ಟಿದ್ದೀನಿ ಎಲ್ಲ. ಆ್ಯಕ್ಚುಲಿ ಓಲೆ ನಾನೇ ಮಾಡಿದ್ದು. ಮುತ್ತಿನ ಮುತ್ತಿನ ಓಲೆ ನಾನೇ ಮಾಡಿದ್ದು. ಇದು ಸ್ಟೋನ್ಸ್ ಇದೆ ಎಲ್ಲ. ಇದು ಒಂದು ಜೋಡಿ ಸಿಕ್ತು. ಒಂತ ಗಿಡ ಅಲ್ಲ ನಾನು, ಎರಡು ಜೋಡಿ ಸಿಕ್ತು. ನಾನು ಇದು ರೀಲ್ಸ್ ಮಾಡೋಕ್ಕಾಗಲ್ಲ ಅದಿದೆ. ಮೂರು ಜೋಡಿ ಸಿಕ್ತು. ಆ್ಯಕ್ಚುಲಿ ಈ ಸಲ ನಾನೇ ಮಾಡಿದ್ದು, ಬಟ್ ಹಾಕೊಂಡೇ ಇಲ್ಲ. ಹಾಕೋಬೇಕು, ಹಾಕೊಂಡು ವಿಡಿಯೋ ಮಾಡಿ ಹಾಕ್ತೀನಿ. ಸಪ್ರೇಟ್ ಇರಲಿ. ಮೂರು ನಾಲ್ಕು ಜೋಡಿ ಸಿಕ್ತು. ನಾಲ್ಕು ಐದು. ಕ್ಯೂಟ್ ಆಗಿದೆ, ಬಟರ್ಫ್ಲೈ ಫೇವ್ರೇಟ್. ಇವು ಇದೆಯಲ್ಲ, ಇದಕ್ಕೆ ಜಾಯಿಂಟಿಂಗ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಓಲೆ ಇದು ಕ್ಯೂಟ್ ಆಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದ್ರದ್ದು ಪೇರ್ ಮಾಡಿ ಇಟ್ಬಿಟ್ರೆ ನೋಡ್ರಿ, ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ ಹುಡ್ಕೋ ತಪ್ಪುತ್ತೆ. ಎರಡು ಜೋಡಿ ಸಿಕ್ತು. ಇದು ಜೋಡಿ ಸಿಕ್ತು. ಇದು ಆ್ಯಕ್ಚುಲಿ ನಾನು ಯಾವಾಗ ಗೊತ್ತಾ ತಗೊಂಡಿದ್ದು, ಇದು ಒಲೆ ಟೆಂತಲ್ಲಿ ತಗೊಂಡಿದ್ದು, ಇನ್ನೂ ಮೆಮೊರಬಲ್. ಟೆಂತ್ ಆದಮೇಲೆ ಅನ್ಸುತ್ತೆ, ಟೆಂತ್ ಆದಮೇಲೆ ತಗೊಂಡಿದ್ದು ಇದು. ಟೆಂತಲ್ಲಿ ಇಲ್ಲ, ಆ್ಯಕ್ಚುಲಿ ಟೆಂತಲ್ಲಿ ತಗೊಂಡಿದ್ದು. ನನಗೆ ಮರೆಯೋದು. ಇದು ಸುಮ್ಮನೆ ಇಷ್ಟೇ ಇದ್ದಿದ್ದು. ಇದಕ್ಕೆ ನಾನು ಬ್ಲೂ ಕಲರು ಬೀಡ್ಸ್ ಹಾಕಿದ್ದೀನಿ. ಇದಕ್ಕೆ ನಾನು ಆಲ್ಮೋಸ್ಟು ರೆಡಿ ಮಾಡ್ತೀನಿ ಹೇಳೋದು. ಹ್ಞೂ ನಾನು ರೆಡಿ ಮಾಡೋದು ನಂಗೆ ತುಂಬ ಇಷ್ಟ. ಸ್ಟೋನ್ಸ್ ಸದ್ಯ ಹುಡ್ಕೋಕ್ಕಾಗಿಲ್ಲ. ಇದೊಂದು ಸ್ಟೋನ್ಸ್ ಇದೆಯಲ್ಲ, ಸ್ಟೋನ್ಸ್ ಇರೋದು, ಸ್ಟೋನ್ಸ್ ಹುಡುಕಾಗ್ತಿದ್ದು ಇಲ್ಲ, ಒಂದು ಸ್ಟೋನ್ಸ್ ಹೋದ್ರು ಚೆನ್ನಾಗಿ ಕಾಣುತ್ತೆ. ಅದಕ್ಕೋಸ್ಕರ ಇದು ಕ್ಯೂಟಾಗಿದೆ ಸ್ಟೋನ್ಸ್.
ಹಾಗೆ ಬಾಕ್ಸ್ಗಳಿಗೆಲ್ಲ ಅದ್ರದ್ರ ಓಲೆ ಸರ ಹಾಗೆ ಎಲ್ಲ ಹಾಕಿಟ್ಟಿದ್ದೆ. ತಿರ್ಗಾ ಮತ್ತೆ ಅದಕ್ಕೆ ಜೋಡಿಸೋದಿತ್ತಲ್ಲ, ಎಲ್ಲ ಜೋಡಿಸ್ತಿದ್ದೆ. ಏನು ಗೊತ್ತಾ, ತಕ್ಕೊಳೋದೇನೋ ತಕ್ಕೊಂಡು ಎಲ್ಲ ಕಿತ್ತಾಕೋದು ಬೇಗ ಒಂದು ಸೆಕೆಂಡಿಗೆ ಕಿತ್ತಾಕ್ಬೋದು. ಜೋಡಿಸ್ಬೇಕಾದ್ರೆ ಐತಲ್ಲ, ಎಷ್ಟು ಪೇಷನ್ಸಿಂದ ಜೋಡಿಸ್ಬೇಕು. ಒಂದೊಂದು ಒಂದು ಕಡೆ ಇರಲ್ಲ, ಎಲ್ಲ ಬೇರೆ ಬೇರೆ ಕಡೆ ಇರುತ್ತೆ. ಎಲ್ಲ ಜೋಡಿಸೋ ಅಷ್ಟೊತ್ತಿಗೆ ಸಾಕಾಗೋಯ್ತತೆ. ಇವತ್ತಂತೂ ಸ್ಟಾರ್ಟ್ ಮಾಡಿದಾಗ ಒಂಥರ ಖುಷಿ ಇರುತ್ತೆ, ಎಂಡ್ ಮಾಡೋ ಅಷ್ಟೊತ್ತಿಗೆ ಅಂತೂ ಅಯ್ಯಪ್ಪ ಯಾಕಾದರೂ ಸ್ಟಾರ್ಟ್ ಮಾಡಿದ್ನೋ ಅನ್ನೋದೊಂದು ಫೀಲ್ ಇರುತ್ತೆ. ಆದ್ರೂ ಇವತ್ತೇನು ಗೊತ್ತಾ, ಸ್ವಲ್ಪ ಎಕ್ಸ್ಟ್ರಾ ಅಂದರೆ ಡಿಸೈನರ್ ಬಟ್ಟೆ ಇತ್ತು, ಅದರಿಂದ ಒಂದು ಕೈಗೆ ಒಂದು ರಬ್ಬರ್ ಬ್ಯಾಂಡ್ ಮಾಡೋಣ ಅಂದ್ಕೊಂಡು ಸ್ಟಾರ್ಟ್ ಮಾಡಿಕೊಂಡೆ. ನೋಡಿ ಯಾವ ರೀತಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ.
ಇವತ್ತಿನ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡು, ಎಲ್ರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಸಿಗ್ತೀನಿ. ಬಾಯ್ ಬಾಯ್.